ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮಲ್ಲಿಗೆ ಹೂವಿನ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಹೂವೆಲ್ಲ ಬರೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಹಾಕ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ, ನೋಡೋಣ. ನೋಡಿ, ನಾನು ಸಾಸಿವೆ ತೊಗೊಂಡಿದ್ದೀನಿ ಮತ್ತು ಇದು ಕಡಲೆ ಹಿಂಡಿ. ಅಂದರೆ ನೀವು ಕಡಲೆಕಾಯಿ ಹಿಂಡಿ ಆದರೂ ತೊಗೋಬೋದು, ಇಲ್ಲ ಕಡಲೆಕಾಯಿ ಬೀಜ ಆದ್ರೂ ತೊಗೋಬೋದು. ಕಡಲೆಕಾಯಿ ಹಿಂಡಿ ತೊಗೊಂಡ್ರೇ ತುಂಬಾ ಒಳ್ಳೆಯದು. ಏಕೆಂದರೆ ಇದರಲ್ಲಿ ಎಣ್ಣೆ ಎಲ್ಲನೂ ತೆಗೆದುಬಿಟ್ಟು ಬಂದು ಇರೋಂತಹ ಕಡಲೆಕಾಯಿ ಹಿಂಡಿ, ಇದರಲ್ಲಿ ಯಾವುದೇ ರೀತಿ ಎಣ್ಣೆ ಯಾವುದೂ ಇರೋದಿಲ್ಲ. ನೋಡಿ, ಇವಾಗ ನಾನು ಸಾಸಿವೆ ಮತ್ತು ಕಡಲೆಕಾಯಿ ಹಿಂಡಿ ಎರಡನ್ನೂ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದು ಪೌಡ್ರ್ ಮಾಡ್ತಿದ್ರೇ ತುಂಬ ಘಮ ಘಮ ಅಂತಿರುತ್ತೆ ಕಡಲೆಕಾಯಿ ಹಿಂಡಿ. ಎಷ್ಟು ಸ್ಮೆಲ್ ಬರ್ತಿರುತ್ತೆ ಅಂದರೆ ನಾವೇ ತಿನ್ನಬೇಕೇನೋ ಅನ್ನೋಷ್ಟು ಅಷ್ಟು ಘಮ ಘಮ ಅಂತಿರುತ್ತೆ. ಬೇಕಿತ್ತು ಅಂದರೆ ನೀವು ಕಡಲೆಕಾಯಿ ಹಿಂಡಿ ತೊಗೊಬಂದು ಚೆಕ್ ಮಾಡಿ ಎಷ್ಟು ಘಮ ಘಮ ಅಂತಿರುತ್ತೆ ಅಂತ. ಈ ಮಲ್ಲಿಗೆ ಗಿಡದಲ್ಲಿ ನಾನು ಒಂದು ಪಾಲಕ್ ಸೊಪ್ಪು ಬೀಜಕ್ಕೆ ಅಂತ ಬಿಟ್ಟಿದ್ನಲ್ಲ, ನೋಡಿ ಅದು ಎಷ್ಟು ಚೆನ್ನಾಗಿ ಬೀಜ ರೆಡಿಯಾಗಿದೆ. ಅದನ್ನೆಲ್ಲ ತೆಗೆದು ಇವಾಗ ಒಣಗೋಕೆ ಅಂತ ಇಡ್ತೀನಿ. ಮತ್ತು ಇವಾಗ ಅದು ಮಲ್ಲಿಗೆ ಗಿಡದಲ್ಲಿರೋಂತಹ ಅದು ಬೇರೆ ಇರೋವಂಥ ಗಿಡ ಎಲ್ಲ ಬೆಳ್ಕೊಂಡಿರುತ್ತಲ್ಲ, ಅದನ್ನೆಲ್ಲ ತೆಗೆದು ಇವಾಗ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾವು ಈ ಪೌಡ್ರ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ಹಾಕ್ತು ಅಂದರೆ ತುಂಬ ಚೆನ್ನಾಗಿ ಮಲ್ಲಿಗೆ ಹೂವೆಲ್ಲ ಬಿಡುತ್ತೆ. ನೋಡಿ, ಅದರಲ್ಲೂ ಮಳೆ ಬರ್ತಾನೆ ಇರುತ್ತೆ, ಆದ್ರೂ ಅದು ಪಾಟಲ್ಲಿ ಮಣ್ಣು ನೋಡಿ ಎಷ್ಟು ಗಟ್ಟಿಯಾಗಿದೆ. ಯಾಕೆಂದರೆ ಕೆಲವೊಂದು ಗಿಡಗಳಿಗೆ ತೇವ ಇರುತ್ತೆ, ಕೆಲವೊಂದು ಪಾಟಲ್ಲಿ ತೇವ ಇರೋದಿಲ್ಲ. ಅಂಥ ಟೈಮಲ್ಲಿ ನಾವು ನೋಡಿಕೊಂಡು ನೀರು ಹಾಕೋಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನಾವು ಒಂದೊಂದು ಸತಿ ಮಣ್ಣು ಲೂಸ್ ಮಾಡಿಲ್ಲ ಅಂದ್ರೂ ಸಹ ಈ ಥರ ಆಗುತ್ತೆ. ಎಷ್ಟೊಂದು ಗಟ್ಟಿಯಾಗಿದೆ ಅಂದರೆ ಅದಕ್ಕೇ ಹೇಳೋದು, ನಾವು ವಾರಕ್ಕೊಂದು ಸತಿನೋ ಹದಿನೈದು ದಿವ್ಸಕ್ಕೊಂದು ಸತಿನೋ ನಾವು ಪಾಟಲ್ಲಿ ಚೆಕ್ ಮಾಡಿ ಮಣ್ಣು ಅವಾಗವಾಗ ಲೂಸ್ ಮಾಡ್ತಾ ಇರಬೇಕು. ನಾವು ಈ ಥರ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ರೇ ಅದಕ್ಕೆ ಗಿಡಗಳಿಗೆ ಗಾಳಿ ಆಡೋದು ಮತ್ತು ಚೆನ್ನಾಗಿ ಒಂಥರ ಆಕ್ಸಿಜನ್ ಸಿಗೋಂಥ ಚಾನ್ಸು ಸಹ ಇರುತ್ತೆ. ಆವಾಗ ನಮಗೆ ಹೆಚ್ಚಾಗಿ ಹೂವು ಮೊಗ್ಗು ಈ ಥರದ್ದೆಲ್ಲ ಸಿಗುತ್ತೆ. ನಾವು ಮಣ್ಣು ಲೂಸ್ ಮಾಡ್ದಲೇ ಹಾಗೆ ಬಿಟ್ಬಿಡ್ತು ಅಂದರೆ ಗಿಡ ಹೆಲ್ದಿಯಾಗೂ ಬರೋದಿಲ್ಲ ಮತ್ತು ನಮಗೆ ಹೆಚ್ಚು ಹೂವು ಸಹ ಸಿಗೋದಿಲ್ಲ. ನೋಡಿ, ನಾನು ಎಲ್ಲ ಮಲ್ಲಿಗೆ ಗಿಡಗಳಿಗೂ ಸಹ ಅದರಲ್ಲಿರೋಂತಹ ಒಣಗಿರೋ ಕಡ್ಡಿ ಮತ್ತು ಈ ಹೂವೆಲ್ಲ ಆಗಿ ಮುಗ್ದೋಗಿರುತ್ತೆ ನೋಡಿ, ಅದು ಒಂಥರ ಮೊಗ್ಗು ಮೊಗ್ಗು ಥರ ಇರುತ್ತೆ ನೋಡಿ. ಹೂವು ಆದಮೇಲೆ ಯಾವ ಥರ ಇರುತ್ತೆ ಅಂತ ಗೊತ್ತಲ್ಲ ನಿಮಗೆ, ಆ ಥರದ್ದು ಎಲ್ಲನೂ ತೆಗೆದುಬಿಡಬೇಕು. ತೆಗೆದುಬಿಟ್ಟು ನಾನು ಇದಕ್ಕೆ ಒಂದೊಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ ನೋಡಿ. ಈ ಕಡಲೆಕಾಯಿ ಹಿಂಡಿ ಮತ್ತು ಇದು ಸಾಸಿವೆನ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದೆರಡೂ ಒಂದೊಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ. ಈ ಮಲ್ಲಿಗೆ ಗಿಡಕ್ಕೆ ಕಡಲೆಕಾಯಿ ಹಿಂಡಿ ಅಂತೂ ಏಳು ಮಾಡಿಸಿದಂತಹ ಗೊಬ್ಬರ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಹೆಚ್ಚಾಗಿ ಹೂವನ್ನು ಸಹ ಬಿಡುತ್ತೆ. ನೋಡಿ, ಅದರೊಳಗೆ ಕನಕಾಂಬರ ಸಸಿಗಳನ್ನು ಹುಟ್ಟಿದ್ದಾವೆ ಮಲ್ಲಿಗೆ ಗಿಡದೊಳಗೆ, ಮತ್ತು ಪಾಲಕ್ ಸೊಪ್ಪನ್ನು ಸಹ ಒಂದು ಸೈಡಲ್ಲಿದೆ. ಅಂದರೆ ಕೆಲವೊಂದನ್ನು ನಾನೇನು ಡಿಸ್ಟರ್ಬ್ ಮಾಡಲ್ಲ, ಸ್ವಲ್ಪ ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ, ಹಂಗೇ ಬಿಟ್ಟಿದ್ದೀನಿ ನೋಡಿ ಅಲ್ಲಿ ಕ ಕನಕಾಂಬ್ರ ಸಸಿಗಳನ್ನ. ಅದು ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಅಂದರೆ ಎಷ್ಟು ಗಟ್ಟಿಯಾಗಿದೆ ಅಂದರೆ ಪಾಟಲ್ಲಿ ಮಣ್ಣು ತುಂಬ ಗಟ್ಟಿಯಾಗ್ಬಿಟ್ಟಿದೆ. ಕೆಲವೊಂದೊಂದು ಸತಿ ನಾವು ನೋಡ್ದಲೇ ಈ ಥರ ಆದಾಗ ತುಂಬ ಗಟ್ಟಿಯಾಗ್ಬಿಡುತ್ತೆ. ಚೆಕ್ ಮಾಡಬೇಕು ನಾವು, ಪಾಟೆಲ್ಲನೂ ಚೆಕ್ ಮಾಡಿ ಮಣ್ಣೆಲ್ಲನೂ ಸಹ ಲೂಸ್ ಮಾಡಬೇಕು. ಕಂಟಿನ್ಯೂಸ್ ಮಳೆ ಇದ್ರೂ ನೋಡಿ ಯಾವ ಥರ ಆಗಿದೆ. ಯಾಕೆ ಅಂದರೆ ಅದು ಜಿಡಿ ಮಳೆ ಜೋರಾಗಿ ಹುಯ್ತು ಅಂದರೆ ಈ ಥರ ಸಮಸ್ಯೆ ಆಗೋದಿಲ್ಲ. ಸ್ವಲ್ಪ ಜಿಡಿ ಜಿಡಿ ಮಳೆ ಇದ್ದಾಗ ಏನಾಗುತ್ತೆ, ಕೆಲವೊಂದು ಪಾಟಲ್ಲಿ ಮಣ್ಣು ತೇವ ಇರೋದಿಲ್ಲ, ಒಣಗಿದ್ದಂಗೆ ಇರುತ್ತೆ. ನಾವೇನು ಅನ್ಕೊತೀವಿ, ಓ ಮಳೆ ಬರ್ತಾ ಇದೆ, ನೀರು ಹಾಕೋಂಥ ಸಮಸ್ಯೆ ಏನೂ ಇರೋದಿಲ್ಲ ಅಂತ ಅನ್ಕೊತೀವಿ. ಕೆಲವೊಂದೊಂದು ಸರಿ ಈ ಥರ ಆಗುತ್ತೆ ನೋಡಿ. ಎಷ್ಟು ಗಟ್ಟಿಯಾಗಿದೆ ಅದು ಮಣ್ಣು, ಎಪ್ಪೆಪ್ಪ ಥರನೇ ಹೇಳುತ್ತೆ. ಹಂಗಾಗಿ ನಾನು ಇದು ಎಲ್ಲ ಪಾಟಿಗೂ ಸಹ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ನಾನು ಇದನ್ನು ಒಂದೊಂದು ಇಡಿಯಷ್ಟು ಹಾಕ್ತಿದ್ದೀನಿ. ನಾನು ಮಧ್ಯಾಹ್ನ ಕೆಲಸ ಮಾಡಿದ್ದಿದ್ದು, ಮಧ್ಯಾಹ್ನ ಕೆಲಸ ಮಾಡಿಬಿಟ್ಟು ಸಂಜೆ ಹೋಗಿ ನೀರು ಹಾಕೋದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಬಂದೆ. ಸಂಜೆ ಹೋಗೋಷ್ಟ್ರೊಳಗೆ ಜೋರು ಮಳೆ ಬಂತು, ಹಾಗಾಗಿ ನೀರೇನೂ ಹಾಕಿಲ್ಲ. ನೋಡಿ ಈ ಥರ ಒಣಗಿರೋ ಅಂತಹ ಕಡ್ಡಿ ಆಗಿರ್ಬೋದು, ಅವು ಹೂವಾಗಿ ಇದ್ದು ಇರುತ್ತಲ್ಲ ಮೊಗ್ಗು ಥರ, ಅದು ಅದೆಲ್ಲನೂ ಕಟ್ ಮಾಡಿ ತೆಗೆದಿಡಬೇಕು. ಮತ್ತು ಹೂವು ಮೊಗ್ಗಲ್ಲಿ ಹುಳು ಏನಾದ್ರು ಇತ್ತು ಅಂದರೆ ಅದನ್ನು ಸಹ ತೆಗೆದಿಡಬೇಕು. ಹೆಚ್ಚಾಗಿ ನನ್ನ ಮಲ್ಲಿಗೆ ಗಿಡದಲ್ಲಿ ಯಾವುದಕ್ಕೂ ಹುಳು ಅಂಥದ್ದೇನು ಬಂದಿಲ್ಲ. ಅಂದರೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸಮಸ್ಯೆ ಏನಾನ ಆ ಥರ ಇತ್ತು ಅಂದರೆ, ನಿಮಗೆ ಹುಳಗಳು ಏನಾದ್ರು ಇತ್ತು ಅಂದರೆ ನೀಮ್ ಆಯಿಲು ಏನಾದರೂ ಸ್ಪ್ರೇ ಮಾಡಿ ನೋಡಿ. ಅದರಲ್ಲಿ ಮೊಗ್ಗಲ್ಲಿ ನೋಡಿ ಹುಳ ಒಂಥರ ತಿಂದಂಗಾಗಿದೆ, ಅದಕ್ಕೆ ನಾನು ಅದೆರಡು ಮೊಗ್ಗು ಸಹ ತೆಗೆದುಬಿಡ್ತಾ ಇದ್ದೀನಿ ನೋಡಿ. ಈ ಥರ ಒಣಗಿರೋ ಎಲೆ ಏನಾದರೂ ಇತ್ತು ಅಂದರೆ, ಕಡ್ಡಿ ಈ ಥರ ಇದ್ದಾಗ ಅದನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ನಾವು ಅದನ್ನು ಮಣ್ಣು ಲೂಸ್ ಮಾಡಿಬಿಟ್ಟು ಈ ಥರ ಗೊಬ್ಬರ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಅದರಲ್ಲೂ ಇವಾಗ ಸೀಸನ್ ಆಗಿರೋದ್ರಿಂದ ಸೀಸನ್ ಮುಗಿಯೋ ತನಕ ನಾವು ಅದನ್ನು ಚೆನ್ನಾಗಿ ಆರೈಕೆ ಮಾಡ್ತು ಅಂದರೆ ನಮಗೆ ಒಳ್ಳೆ ಹೂವು ಸಿಗುತ್ತೆ. ಯಾಕೆಂದರೆ ನಾವು ಈಗ ಸೀಸನ್ ಬಿಡ್ತು ಅಂದರೆ ನಮಗೆ ನೆಕ್ಸ್ಟ್ ಹೂವು ಸಿಗೋದಿಲ್ಲ ಮಲ್ಲಿಗೆ ಹೂವು. ಆ ಸೀಸನ್ನಲ್ಲೇ ನಾವು ಅದಕ್ಕೆ ಹೆಚ್ಚಾಗಿ ಕೇರೆಲ್ಲ ಮಾಡ್ತು ಅಂದರೆ ನಮ್ಮ ಸೀಸನ್ ಮುಗಿಯೋಷ್ಟೊತ್ತಿಗೆ ನಮಗೆ ಕೈ ತುಂಬ ಹೂವು ಸಹ ಸಿಗುತ್ತೆ. ನೀವು ನೋಡಿರ್ಬೋದು ನಾನು ಹಳೆ ವಿಡಿಯೋದಲ್ಲೆಲ್ಲ ಮಲ್ಲಿಗೆ ಹೂವು ಅಂತೂ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಎಲ್ಲ ಬಿಟ್ಟಿದೆ. ನನ್ನ ಗಾರ್ಡನಲ್ಲಿ ಒಂದು ಹತ್ತು ಮಲ್ಲಿಗೆ ಗಿಡಗಳೇನೋ ಇದ್ದಾವೆ, ಹಂಗಾಗಿ ನಾನು ಅದನ್ನು ಪೌಡ್ರನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಗಿಡಗಳು ಎಷ್ಟಿರುತ್ತೆ ಅದ್ರ ಮೇಲೆ ನೀವು ನೋಡಿ ಆ ಪೌಡ್ರನ್ನ ರೆಡಿ ಮಾಡ್ಕೊಳ್ಳಿ. ನನ್ನ ಗಿಡ ನನ್ನ ಗಾರ್ಡನಲ್ಲಿ ಮಲ್ಲಿಗೆ ಗಿಡಗಳು ಜಾಸ್ತಿ ಇರೋ ಕಾರಣ ನಾನು ಜಾಸ್ತಿ ಪೌಡ್ರನ್ನ ಮಾಡಿಕೊಂಡೆ. ನೋಡಿ ಅಲ್ಲಿ ಕೈ ಆಡ್ಸೋಕ್ಕಾಗೋದಿಲ್ಲ ಅಲ್ಲಿ ಪಾಟಲ್ಲಿ ಮಣ್ಣು ಲೂಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅದು ಬುಡದಿಂದನೂ ಸ್ವಲ್ಪ ಬೆ ಬೆಳ್ಕೊಂಡಿರುತ್ತಲ್ಲ ಮಲ್ಲಿಗೆ ಗಿಡ, ಅದನ್ನು ಸ್ವಲ್ಪ ಕಟ್ ಮಾಡಿ ತೆಗ್ದಿದ್ದೀನಿ. ಅದನ್ನು ಬೇರೆ ಕಡೆ ನೆಟ್ಟು ಅಂದರೆ ಅದರಲ್ಲೂ ಸಹ ಚಿಗುರು ಬಂದು ಹೂವೆಲ್ಲನೂ ಸಹ ಬರುತ್ತೆ. ಯಾಕೆಂದರೆ ಇವಾಗ ಮೋಡ ಮುಚ್ಕೊಂಡಿರೋ ಕಾರಣ ನೀವು ಕಟ್ಟಿಂಗೆಲ್ಲ ಇಟ್ಕೊಳ್ಳಿ, ಬರುತ್ತೆ. ಈ ಟೈಮಲ್ಲಿ ಕಟ್ಟಿಂಗೆಲ್ಲ ಇಡ್ಬೋದು, ಮತ್ತು ಪ್ರೂನಿಂಗ್ ಮಾಡೋರಿತ್ತು ಅಂದ್ರೂ ಮಾಡ್ಕೋಬೋದು, ಚೆನ್ನಾಗೂ ಸಹ ಬರುತ್ತೆ. ಮಲ್ಲಿಗೆ ಗಿಡನ ಈ ಟೈಮಲ್ಲಿ ಪ್ರೂನಿಂಗ್ ಮಾಡಬಾರ್ದು, ಯಾಕೆಂದರೆ ಇವಾಗ ಅದು ಹೂ ಬಿಡೋ ಕಾರಣ ಮಾಡೋಕ್ಕೆಲ್ಲ ಹೋಗಬೇಡಿ. ಅದು ಹೂವೆಲ್ಲ ಮುಗ್ದು ಆದಮೇಲೆ ಬೇಕಾದ್ರೆ ನೀವು ಪ್ರೂನಿಂಗ್ ಮಾಡ್ಕೊಳ್ಳಿ. ಆ ನೆಕ್ಸ್ಟ್ ಸೀಸನಿಗೆ ಅವಾಗ ಚೆನ್ನಾಗಿ ಹೂವು ಸಹ ಬರುತ್ತೆ. ಈ ಟೈಮಲ್ಲೆಲ್ಲ ಮಾಡೋಕೆ ಹೋಗಬೇಡಿ, ಯಾಕೆಂದರೆ ಅದು ಹೂ ಬಿಡ್ತಾ ಇರುತ್ತೆ. ಪ್ರೂನಿಂಗ್ ಮಾಡ್ತು ಅಂದರೆ ನಮಗೆ ಹೂವೆಲ್ಲನೂ ಸಿಗೋದಿಲ್ಲ.
ಹಾಗಾಗಿ ನಾನು ಅದನ್ನು ಪ್ರೂನಿಂಗ್ ಏನು ಮಾಡಿಲ್ಲ. ಅಂದರೆ ಅದರಲ್ಲಿರೋಂತಹ ಒಣಗಿರೋ ಕಡ್ಡಿ, ಅದು ಬೇಡದೇ ಇರೋಂತಹ ಮೊಗ್ಗು, ಇದು ಮೊಗ್ಗು ಹೂವೆಲ್ಲ ಆಗಿ ಬಿಟ್ಟಿರುತ್ತಲ್ಲ ಅದು, ಅದೆಲ್ಲನೂ ಕ್ಲೀನ್ ಮಾಡಿ ತೆಗಿತಾ ಇದ್ದೀನಿ ಅಷ್ಟೇ. ನೋಡಿ ಅಲ್ಲಿ ಪಾಟಲ್ಲಿ ಎಷ್ಟು ಮಣ್ಣು ಗಟ್ಟಿಯಾಗಿದೆ ಅಂತ. ಈ ಥರ ನಾವು ಮಾಡಬೇಕು, ಅವಾಗವಾಗ ಗಟ್ಟಿಯಾಗೋ ತನಕನೂ ಬಿಡಬಾರ್ದು. ಮತ್ತು ಅದರಲ್ಲೂ ಅದರ ಬೇರು ನೋಡಿ ಎಷ್ಟೊಂದೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಯಾಕೆ ಅಂತ ಅಂದರೆ ನಾವು ಅವಾಗವಾಗ ಮಣ್ಣೆಲ್ಲ ಲೂಸ್ ಮಾಡ್ತಿತ್ತು ಅಂದರೆ ಈ ಥರ ಸಮಸ್ಯೆ ಬರೋದಿಲ್ಲ. ನೋಡಿ, ನಾನು ಅದಕ್ಕೆ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಒಂದೊಂದು ಇಡಿಯಷ್ಟು ಎಲ್ಲ ಮಲ್ಲಿಗೆ ಗಿಡಗಳಿಗೂ ಅಷ್ಟೇ ನಾನು ಒಂದೊಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ. ಈ ಸಾಸಿವೆ ಮತ್ತು ಕಡಲೆಕಾಯಿ ಹಿಂಡಿನ ಅದೆರಡೂ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನೆಲ್ಲನೂ ಒಂದೊಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಇದು ಫಸ್ಟು ನಾನು ಒಣಗಿರೋ ಎಲೆ ಎಲ್ಲನೂ ಅದ್ರಲ್ಲಿ ಹಾಕಿ ಮಣ್ಣು ಮುಚ್ಚಿದ್ದೆ. ಅದು ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಸಹ ಆಗಿದೆ. ಈ ಥರನೂ ಮಾಡ್ಬೋದು ನೀವು. ಅಂದರೆ ನಮ್ಗೆ ಯಾವ್ದು ಸಿಗುತ್ತೆ ಆ ಥರ ಒಣಗಿರೋ ಎಲೆ ಮತ್ತು ಕಿಚನ್ ವೇಸ್ಟು ಇದನ್ನೆಲ್ಲನೂ ಅದ್ರಲ್ಲಿ ಹಾಕ್ಬಿಟ್ಟು ಮಣ್ಣನ್ನು ಸಹ ಮುಚ್ಬೋದು. ಕಡಲೆಕಾಯಿ ಹಿಂಡಿ ಮತ್ತು ಸಾಸಿವೆ ಹಿಂಡಿ ಎಲ್ಲ ನಿಮಗೆ ಗೊಬ್ಬರದ ಅಂಗಡಿನಲ್ಲಿ ಸಿಗುತ್ತೆ, ತಗೊಳ್ಳಿ. ಅಂದರೆ ರೇಟ್ ಏನು ಜಾಸ್ತಿ ಇರೋದಿಲ್ಲ, ಕಡಿಮೆನೇ ಇರುತ್ತೆ. ಕೆ ಜಿಗೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಈ ಕಡಲೆಕಾಯಿ ಹಿಂಡಿ ನಲ್ವತ್ತು ರೂಪಾಯಿ ಕೆ ಜಿ. ನಾನು ನಮ್ಮೂರಲ್ಲೇ ತಗೊಂಡಿರೋವಂಥದ್ದು ಗೊಬ್ಬರದ ಅಂಗಡಿನಲ್ಲೇ. ಅಂದರೆ ಸಾಸಿವೆ ಹಿಂಡಿ ಸಿಗಲಿಲ್ಲ ಇಲ್ಲಿ, ಹಂಗಾಗಿ ನಾನು ಸಾಸಿವೆನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಕಡಲೆಕಾಯಿ ಹಿಂಡಿ ಮಾತ್ರ ಸಿಕ್ತು. ತುಂಬ ಚೆನ್ನಾಗಿರುತ್ತೆ ಕಡಲೆಕಾಯಿ ಹಿಂಡಿ ಅಂತೂ. ಎಷ್ಟು ಘಮ ಘಮ ಅಂತಿರುತ್ತೆ ಅಂದರೆ ನಾವೇ ತಿನ್ನಬೇಕೇನೋ ಅನ್ನೋ ಅಷ್ಟು ಇರುತ್ತೆ. ಹಸುಗೂ ಸಹ ಕೊಡ್ತಾರೆ ಈ ಕಡಲೆಕಾಯಿ ಹಿಂಡಿನ. ಯಾಕೆ ಅಂದರೆ ಅದು ಹೆಚ್ಚು ಹಾಲೆಲ್ಲ ಕೊಡೋ ಕಾರಣ ಈ ಕಡಲೆಕಾಯಿ ಹಿಂಡಿ ಕೊಡ್ತು ಅಂದರೆ ಹೆಚ್ಚು ಹಾಲು ಕೊಡುತ್ತೆ ಅನ್ನೋದಕ್ಕೋಸ್ಕರ ಹಸುಗಳಿಗೂ ಸಹ ಕೊಡ್ತಾರೆ ಇದನ್ನ ಕಡಲೆಕಾಯಿ ಹಿಂಡಿನ. ಹಂಗಾಗಿ ನಾವು ಗಿಡಗಳಿಗೆ ಹಾಕಿದ್ರೂ ಸಹ ಎಷ್ಟು ಚೆನ್ನಾಗಿ ಹೂವೆಲ್ಲನೂ ಸಹ ಬಿಡುತ್ತೆ. ಈ ಕಡಲೆಕಾಯಿ ಹಿಂಡಿನ ನೀವು ನೆನೆಸ್ಬಿಟ್ಟು ಸಹ ಕೊಡ್ಬೋದು. ಈಗ ತುಂಬ ಮಳೆ ಬರ್ತಾ ಇರೋ ಕಾರಣ ನಾನು ನೆನೆಸ್ಬಿಟ್ಟು ಕೊಡ್ತಾ ಇಲ್ಲ, ಈ ಪೌಡ್ರ್ ಮುಖಾಂತರನೇ ಸಹ ಕೊಡ್ತಾ ಇದ್ದೀನಿ. ಇವಾಗ ಹೆಚ್ಚಾಗಿ ಮಳೆಗಾಲ ಇರೋದ್ರಿಂದ ನಾವು ಈ ಥರ ಗಟ್ಟಿಯಾಗಿರೋಂತಹ ಗೊಬ್ಬರನೇ ಕೊಡಬೇಕು. ಯಾಕೆಂದರೆ ಲಿಕ್ವಿಡ್ ಎಲ್ಲ ಕೊಟ್ಟರು ನಾವು ವೇಸ್ಟು. ಅದು ಕೊಟ್ಟು ಅಂದ್ರೂ ಅದು ಗಿಡದಲ್ಲಿ ಇರೋದಿಲ್ಲ. ಹೆಚ್ಚು ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಹೊಲ್ಟೋಗುತ್ತೆ. ಆ ಗಿಡಗಳಿಗೆ ಯಾವುದೇ ರೀತಿ ಪೋಷಕಾಂಶ ಏನೂ ಸಿಗೋದಿಲ್ಲ. ಹಾಗಾಗಿ ನಾನು ಇದು ಡ್ರೈ ಆಗಿರೋಂತಹ ಗೊಬ್ಬರನೇ ಕೊಡ್ತಾ ಇದ್ದೀನಿ. ನೋಡಿ, ಒಂದೊಂದು ಹಿಡಿಯಷ್ಟು ಕೊಟ್ಟರು ಸಾಕು, ತುಂಬ ಚೆನ್ನಾಗಿ ಹೂವಂತೂ ಬರುತ್ತೆ. ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ನೋಡಿ, ಇದರಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೂ ಸಹ ಮಲ್ಲಿಗೆ ಹೂವು ಬಂದಿದೆ. ನೀವು ನೋಡಿರ್ಬೋದು ನಾನು ಹಳೆ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಅವು ಮೊಗ್ಗು ಹೂವು ಎಲ್ಲ ತುಂಬಿಕೊಂಡಿರುತ್ತೆ ಗಿಡದಲ್ಲಿ ಅಂತ. ನನಗೆ ಶುಕ್ರವಾರ ಮಂಗಳವಾರ ದಿವಸಕ್ಕಂತೂ ಪೂಜೆಗಂತೂ ನನಗೆ ಮಲ್ಲಿಗೆ ಹೂವು ಆಗಿರ್ಬೋದು, ಮಳ್ಳೆ ಹೂವು ಆಗಿರ್ಬೋದು, ಒಂದೊಂದು ಮೂರು ಮೂರು ಮೊಳ ನಾಲ್ಕು ನಾಲ್ಕು ಮೊಳ ಹೂವಂತೂ ಸಿಕ್ಕೇ ಸಿಗುತ್ತೆ. ಡೈಲಿ ಹೂವು ಸಿಗುತ್ತೆ. ಅಂದರೆ ನಾನು ಅದು ಡೈಲಿ ಸಿಗೋದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಬಿಟ್ಟು ನಾನು ಶುಕ್ರವಾರಕ್ಕೆ ಮಂಗಳವಾರಕ್ಕೆ ನಾನು ಹೂ ಕಟ್ಬಿಟ್ಟು ಮಾಲೆ ಮಾಡಿ ನಾನು ಫೋಟೋಗಳಿಗೆ ಹಾಕ್ತೀನಿ. ತುಂಬ ಚೆನ್ನಾಗಿ ಹೂವಂತೂ ಬಿಡುತ್ತೆ. ಅದರಲ್ಲೂ ನಾವೂ ಸಹ ಮುಡ್ಕೋಬೋದು, ಪೂಜೆಗೂ ಸಹ ಆಗುತ್ತೆ.
ನೋಡಿ, ನನ್ನ ಗಾರ್ಡನಲ್ಲಿರೋಂತಹ ಎಲ್ಲ ಮಲ್ಲಿಗೆ ಹೂವಿನ ಗಿಡಗಳಿಗೂ ನಾನು ಅದು ಮಣ್ಣೆಲ್ಲನೂ ಲೂಸ್ ಮಾಡಿ ಗೊಬ್ಬರನ ಕೊಡ್ತಾ ಇದ್ದೀನಿ. ನೋಡಿ, ಮಣ್ಣು ಲೂಸ್ ಮಾಡಾದ್ಮೇಲೆ ಅದು ಪಾಟು ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ಅಂತ. ಇದರಲ್ಲಿ ಒಂದು ಅವರೆಕಾಯಿ ಗಿಡನೂ ಸಹ ಇಟ್ಟಿದ್ದೀನಿ. ನೋಡಿ, ಇದು ಅದು ಮೂಲೆಯಲ್ಲಿ ಸೇರ್ಕೊಂಡ್ಬಿಟ್ಟಿರ್ತವೆ ಒಂದೊಂದು ಗಿಡಗಳು. ಹೂವು ಹಾರ್ವೆಸ್ಟ್ ಮಾಡಬೇಕಾದ್ರೆ ಅದು ಕಣ್ಣಿಗೆ ಕಾಣಿಸಿರೋದಿಲ್ಲ. ಹಾಗಾಗಿ ಒಂದೊಂದು ಎರಡೆರಡು ಹೂವು ಹಾಗೇನೆ ಇರುತ್ತೆ. ಅದನ್ನು ಸಹ ತೆಗೆದ್ಬಿಟ್ಟು ಇವಾಗ ನಾನು ಇದನ್ನು ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ಟೊಮೊಟೊ ಸಸಿನೂ ಹುಟ್ಟುತ್ತಾ ಇದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಪಾಟು ಖಾಲಿ ಇರೋಕ್ಕೆ ಬಿಡೋದಿಲ್ಲ, ಏನಾದರೂ ಒಂದೊಂದು ಹಾಕಿರ್ತೀನಿ, ಯಾವುದಾದ್ರೂ ಒಂದೊಂದು ಬೀಜಗಳನ್ನ ಆ ಪಾಟಲ್ಲಿ ಹಾಕಿರ್ತೀನಿ. ಹಂಗಾಗಿ ನಾನು ಒಂದೊಂದು ಸರಿ ಹೆಚ್ಚಾಗಿ ಮಣ್ಣು ಲೂಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಬೇರೆ ಯಾವುದಾದ್ರೂ ಗಿಡಗಳು ಹುಟ್ಟುತ್ತಾ ಇರುತ್ತೆ, ಮಣ್ಣು ಲೂಸ್ ಮಾಡ್ತು ಅಂದರೆ ಅದು ಗಿಡ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮಣ್ಣು ಲೂಸ್ ಮಾಡ್ತಿರೋದಿಲ್ಲ, ಹಂಗೆ ಬಿಟ್ಟಿರ್ತೀನಿ. ಅಂಥ ಟೈಮಲ್ಲೇ ಈ ಥರ ಸಮಸ್ಯೆಗಳಾಗೋದು, ತುಂಬ ಗಟ್ಟಿಯಾಗೋದು ಮಣ್ಣು, ಈ ಥರ ಎಲ್ಲ ಆಗುತ್ತೆ. ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ನಾವು ಒಂದೊಂದೇ ಗಿಡ ಇಟ್ಟು ಒಂದೊಂದೇ ಪಾಟ್ ಇಟ್ಕೊತಾ ಹೋದರೆ ನಮಗೆ ಎಷ್ಟು ಅಂತ ಪಾಟು ತರೋದು ಅಲ್ವಾ, ಮಣ್ಣನ್ನು ಎಷ್ಟು ಅಂತ ತರೋದು. ನಾವು ಈ ಥರ ಮಾಡೋದ್ರಿಂದ ಮಣ್ಣನ್ನು ಸೇವ್ ಆಗುತ್ತೆ, ನಮಗೆ ಪಾಟನ್ನು ಸಹ ಸೇವ್ ಆಗುತ್ತೆ. ಹಂಗಾಗಿ ನಾನು ಇದೇ ಥರನೇ ಮಾಡೋದು ಹೆಚ್ಚಾಗಿ. ನೋಡಿ, ಒಂದೊಂದು ಇಡಿಯಷ್ಟು ನಾನು ಎಲ್ಲ ಪಾಟ್ಗೂ ಹಾಕ್ತಾಯಿದ್ದೀನಿ. ಅಂದರೆ ದೊಡ್ಡ ಗಿಡ ಇತ್ತು ಅಂದರೆ ನೀವು ಒಂದೊಂದು ಇಡಿ ಹಾಕಿ, ಚಿಕ್ಕ ಗಿಡ ಇತ್ತು ಅಂದರೆ ಸ್ವಲ್ಪ ಕಡಿಮೆನೇ ಹಾಕಿ. ನೋಡಿ, ಇಷ್ಟು ಸಿಗುತ್ತೆ ನನ್ನ ಗಾರ್ಡನಲ್ಲಿ ಮಲ್ಲಿಗೆ ಹೂವು ಮತ್ತು ಮರಳೆ ಹೂವು ಎಲ್ಲನೂ ಇಷ್ಟು ಸಿಗುತ್ತೆ. ನಾನೊಂದು ನೋಡಿ ಪೂಜೆಗೆ ಅಂತ ಕಟ್ಟಿ ಎಲ್ಲ ಮಾಲೆ ಮಾಡಿ ಇಟ್ಟಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.